Hi friends, good morning, welcome to my channel. ಈ ವಿಡಿಯೋ ಬಂದು ಬುಧವಾರದ್ದು. ಇನ್ನು ಬುಧವಾರ ಬೆಳಗ್ಗೆ ಟೈಮ್ ಬಂದು ಒಂದು 7 ಗಂಟೆ ಆಗಿತ್ತು ಅನಿಸುತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಹೊಲದಲ್ಲಂತೂ ತುಂಬ ಇದೆ ಮುಟ್ಟಿದ್ದಾರೆ ಮುನಿ ಅಂತೂ. ನಾನು ಯಾವಾಗಲಾದರೂ ಬರಲಿ ಜಾಸ್ತಿ ಇದ್ರ ಜೊತೆನೇ ಆಟ ಆಡ್ತಾ ಇರ್ತೀನಿ. ಏನೋ ಒಂಥರ ಖುಷಿ, ಎಲ್ಲೂ ಕೂಡ ಜಾಸ್ತಿ ಇದನ್ನು ನಮಗೆ ಸಿಗೋದಿಲ್ಲ, ಅಪರೂಪ ಅಂತಲೇ ಹೇಳ್ಬೋದು. ನಾನಂತೂ ಅಪರೂಪ ಅಂತಲೇ ಹೇಳ್ತೀನಿ, ನಮ್ಮ ಕಡೆಯೂ ಎಲ್ಲೂ ಇಲ್ಲ ಜಾಸ್ತಿ. ಇಲ್ಲಿಗೆ ಬಂದಾಗ ಮಾತ್ರ ಈ ತೋಟದಲ್ಲಂತೂ ತುಂಬ ಮುಟ್ಟಿದ್ದಾರೆ ಮುನಿ ಇದೆ. ಎಷ್ಟಿದೆ ಅಂದರೆ ನಿಜವಾಗ್ಲೂ ಎಷ್ಟು ಕೂಡ ಇದನ್ನು ತೆಗೆದು ತೆಗೆದು ಹಾಕಿದ್ರು ಕೂಡ ಅದು ಮತ್ತೆ ಬರ್ತಾನೆ ಇರುತ್ತಂತೆ, ಅಷ್ಟೊಂದಿದೆ. ಇನ್ನು ಅದ್ರ ಜೊತೆನೇ ಸ್ವಲ್ಪ ಹೊತ್ತು ಆಟಾಡ್ಕೊತ ವೀಡಿಯೋ ಮಾಡ್ಕೊತಾ ಇದ್ದೆ. ಈಗ ಮಳೆ ಬಂದ್ರಂತೂ ಇನ್ನು ಗೊತ್ತಲ್ವಾ, ಇನ್ನೂ ಬೆಳೆದು ಬಿಡುತ್ತೆ ಇದು. ಎಷ್ಟು ಕೂಡ ತೆಗೆದು ಹಾಕಿದ್ರು ಕೂಡ ಇನ್ನೂ ಬೆಳೀತಾನೆ ಇರುತ್ತೆ. ಹಾಗಾಗಿ ಬಿಟ್ಬಿಟ್ಟಿದ್ದಾರೆ. ಏನೇ ಮೆಡಿಷನ್ ಔಷಧಿ ತಂದು ಹೊಡೆದ್ರು ಕೂಡ ಇದು ಹೋಗೋದಿಲ್ಲಂತೆ. ಆಗಲೇ ಎಲ್ಲ ಕೂಡ ಟ್ರೈ ಮಾಡಿಬಿಟ್ಟು ಇನ್ನು ಚಳಿಕೆ ತಗೊಂಡು ಎಲ್ಲ ಕೆತ್ತಿ ಕೆತ್ತಿ ಆದಷ್ಟು ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ ಅವಾಗವಾಗ. ಇಲ್ಲಿ ನೋಡಿ, ಆಗಲೇ ಹೂವು ಕೂಡ ಬಿಟ್ಟಿದೆ ಇದು. ಹೂವು ಬಿಟ್ಬಿಟ್ಟು ಈ ಥರ ಸ್ವಲ್ಪ ಕಾಯೆಲ್ಲ ಬಿಡುತ್ತಂತೆ, ಬೀಜ ಇರುತ್ತಂತೆ ಚಿಕ್ಕದಾಗಿ ಬೀಜ, ಅದು ಹಂಗೆ ಅರಳ್ಕೊಳ್ಳುತ್ತಂತ ಹೇಳ್ತಾ ಇರ್ತಾರೆ. ನಮ್ಮ ಮನೆಯವ್ರನ್ನ ಕೇಳಿದ್ರೆ ಆ ಥರ ಹೇಳಿದರು. ಇನ್ನು ನಾವು ಬಂದು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ನೈಟ್ ಇಲ್ಲೇ ಇರ್ತೀವಿ, ಬೆಳಗ್ಗೆ ಎದ್ಬಿಟ್ಟು ಮನೆ ಹತ್ರ ಹೋಗ್ಬೇಕಂತ ಹೊರಟಿದ್ವಿ. ಇನ್ನು ಶೆಡ್ ಹತ್ರ ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಹಸುಗಳು ಕೂಡ ಇದ್ದಾವೆ. ಇನ್ನು ಎದ್ದ ತಕ್ಷಣವೇ ಹಸು ಮುಖ ನೋಡಿದ್ರೆ ಒಳ್ಳೇದಲ್ವ. ಇನ್ನು ಅಲ್ಲಿಂದ ಬಂದುಬಿಟ್ಟು ಇವಾಗ ಸ್ವಲ್ಪ ಅದ್ರ ಅಂದರೆ ಮುಟ್ಟಿದರೆ ಮನೆ ಜೊತೆ ಆಟಾಡ್ಬಿಟ್ಟು ಇವಾಗ ಹಸುಗಳು ನೋಡ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಆಗುತ್ತೆ. ಇಷ್ಟೇ ಇರೋದು ಹಸು, ಜಾಸ್ತಿ ಇಲ್ಲ. ಹೊರಗಡೆ ಒಂದಿದೆ, ಅದು ಫಸ್ಟ್ಗೆ ವೀಡಿಯೋದಲ್ಲಿ ತೋರಿಸ್ನೇ ಇಲ್ಲ, ಅದು ನನಗೆ ನೆನಪಿಲ್ಲ. ಅಲ್ಲೊಂದು ಹಸು ಕಟ್ಟಿದ್ದಾರೆ, ಇಲ್ಲೊಂದು 3 ಹಸು ಇದ್ದಾವೆ, 4 ಹಸು ಇದ್ದಾವೆ ಟೋಟಲು. ಇದು ಬಂದು ನಮ್ಮದೇನೆ ಆಟೋ, ನಮ್ಮ ಭಾವಂದಿದು, ಇಲ್ಲೇ ಬಿಟ್ಟಿದ್ದಾರೆ ಅವರು. ಇನ್ನು ಅವರು ಕೂಡ ಅವಾಗವಾಗ ತೋಟಕ್ಕೆ ಬರ್ತಾ ಇರ್ತಾರೆ. ಅಲ್ಲಿ ಮನೆ ಹತ್ರ ಎಲ್ಲೂ ಕೂಡ ಬಿಡೋದಕ್ಕೆ ನೆರಳಿಲ್ಲ ಮನೆ ಮುಂದೆ, ಅದಕ್ಕೋಸ್ಕರ ಇಲ್ಲೇ ತಂದು ತೋಟದಲ್ಲೇ ಬಿಟ್ಟಿರ್ತಾರೆ. ಇನ್ನೇನಾದರೂ ಕೆಲಸ ಇದ್ದರೆ ಹಿಂಗೆ ಬಂದುಬಿಟ್ಟು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ತೆಂಗಿನ ಸೊಸೆ ಅಂತೂ ಹಂಗೆ ಇದ್ಬಿಟ್ಟು ಅದು ಹಂಗೆ ಬೆಳ್ಕೊಂಬಿಟ್ಟಿದೆ. ಇನ್ನು ಬೇರೆ ಕಡೆ ಎಲ್ಲ ಹಾಕೋದಕ್ಕೆ ಅವರು ಇನ್ನೂ ಹಾಕ್ತಾಯಿಲ್ಲ. ಅದೇ ಹೇಳಿದ್ನಲ್ವ, ಇದು ತೋಟ ಮಾರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಅದು ತೆಂಗಿನ ಸಸಿ ಎಲ್ಲ ಹಂಗೆ ಇದ್ಬಿಟ್ಟು ಅಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ ಅದು. ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಅಂದರೆ ಯಾರಾದರೂ ಹೊಸ್ದಾಗಿ ತೊಗೊಂಡಾಗ ಅವ್ರೇನಾದರೂ ಒಂದು ವ್ಯವಸ್ಥೆ ಮಾಡಿ ಅದನ್ನು ಇಡ್ತಾರೇನೋ ನೋಡಬೇಕು. ಇಲ್ಲಿ ನೋಡಿ, ನಾನು ಫಸ್ಟಿಗೆ ನೋಡಿದಾಗ ಎಷ್ಟು ಚಿಕ್ಕದಾಗಿತ್ತು ಇದೆಲ್ಲ. ಸ್ವಲ್ಪ ಆ ಕಡೆ ಕೂಡ ಅಡಿಕೆ ಸೊಸೆ ಇದೆ, ಅಡಿಕೆ ಸೊಸೆ ಮತ್ತು ತೆಂಗಿನ ಸೊಸೆ ಕೂಡ ಇದೆ. ಇನ್ನು ನಾವು ಬಂದು ಇವಾಗ ಹೊರಡ್ತಾ ಇದ್ದೀವಿ ಮನೆಗೆ ಹೋಗೋಣ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ನಿಜವಾಗ್ಲೂ ವೆದರ್ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಕೂಡ ಆಗುತ್ತೆ. ಇಲ್ಲಿ ಮತ್ತು ಇದು ಎಳ್ಳಿಕಾಯಿ ಗಿಡ ಇದೆ, ಮಸ್ತ್ ಇದ್ದಾವೆ ಗಿಡಗಳು ಮಾತ್ರ. ನಿಂಬೆಹಣ್ಣಿನ ಗಿಡ ಅವೆಲ್ಲ ಸುಮಾರು ಇದ್ದಾವೆ. ಅವೆಲ್ಲ ತೋರಿಸಿದ್ರೆ ಒಂದಿನ ಫುಲ್ ಟೈಮ್ ಬೇಕಾಗುತ್ತೆ. ಇದು ಬಂದು ಎಂಟ್ರೆನ್ಸಲ್ಲೇ ಇತ್ತಲ್ವ, ಇನ್ನು ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ಮನೆಗೂ ಕೂಡ ಕಿತ್ಕೊಂಡು ಹೋಗಲ್ಲ ನಮ್ಮ ಮನೆಯವರು, ಹಂಗೆ ಸುಮ್ಮನೆ ಇರ್ತಾರೆ. ಅವು ಬೆಳೆದ್ಬಿಟ್ಟು ಅವು ಸ್ವಲ್ಪ ಎಲ್ಲ ಕೊಳ್ತು ಕೆಳಗೆ ಬಿದ್ದೋಗೋವರೆಗೂ ಕೂಡ ಮುಟ್ಟೋದೇ ಇಲ್ಲ, ಯಾರು ಕೂಡ ತೊಗೊಳಲ್ಲ ಅಷ್ಟು ಸುಲಭವಾಗಿ. ಇನ್ನು ನಮ್ಮ ಮನೆಯವರು ಸಮೇತ ಅಷ್ಟೇ, ಅವರು ಕೂಡ ಮನೆಯಾಗ ಏನೇನೋ ತೊಗೊಂಡೋಗೋದಿಲ್ಲ, ಅವು ಹಂಗೆ ಗಿಡದಲ್ಲೇ <laughs> ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇನ್ನು ಯಾವಾಗಾದ್ರೂ ಹಿಂಗೆ ಓನರ್ ಬಂದರೆ ಮಾತ್ರ ಅವ್ರೇನಾದ್ರು ಸ್ವಲ್ಪ ಕಿತ್ಕೊಂಡು ಹೋಗ್ತಾರೇನೋ, ಅಷ್ಟು ಬಿಟ್ಟರಂತೂ ಇನ್ನು ಯಾರು ಕೂಡ ಮುಟ್ಟೋದೇ ಇಲ್ಲ ಹೊಲದಲ್ಲಿ ಬಂದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಯಿ ಅಂತೇಳ್ಬಿಟ್ಟು. ಇನ್ನು ಸುಮಾರಿದ್ವು, ಅಲ್ಲಿ ಕೂಡ ಚೆನ್ನಾಗಿ ಬಿಟ್ಟಿತ್ತು ಎಲ್ಲನೂ. ಇಷ್ಟು ಬೆಳೆದಿದೆ. ಇನ್ನು ತುಳಸಿ ಗಿಡ ಕೂಡ ಇತ್ತು, ಆ ತುಳಸಿ ಸಸ್ಯ ಅಂತ ತುಂಬ ಚೆನ್ನಾಗೆಲ್ಲ ಹರಡ್ಕೊಂಡ್ಬಿಟ್ಟಿತ್ತು ಅದು ಕೂಡ. ಇನ್ನು ಈ ಕಡೆ ಬಂದುಬಿಟ್ಟು ಮಾವಿನ ಗಿಡ ಮತ್ತು ನಿಂಬೆಹಣ್ಣಿನ ಗಿಡ, ಈ ಕಡೆ ಕೂಡ ಸ್ವಲ್ಪ ಅಡಿಕೆ ಗಿಡ ಎಲ್ಲ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಮತ್ತು ಗಂಧದ ಗಿಡ ಕೂಡ ಇದ್ದಾವೆ ಇಲ್ಲಿ, ತುಂಬ ಇದೆ ಎಲ್ಲ. ನಾನು ಒಂದಿನ ನೋಡ್ತೀನಿ, ಊರಿಗೆ ಹೋಗೋಷ್ಟೊತ್ತಿಗೆ ಫುಲ್ಲು ವೀಡಿಯೋ ಮಾಡಬೇಕಂತಿದ್ದೀನಿ, ಆದರೆ ಮಾಡ್ಕೊಳ್ತೀನಿ. ಇನ್ನು ನಾವು ಬಂದು ಹೊರಡ್ತಾ ಇದ್ದೀವಿ ಇವತ್ತು. ಇವಾಗ ಇನ್ನು ನೈಟೇ ಬಾಕ್ಸ್ ತಂದಿರ್ತೀವಿ ಇಲ್ಲಿಗೆ ಮನೆಗೆ, ಇನ್ನು ಬೆಳಗ್ಗೆ ತೊಗೊಂಡು ಹೋಗ್ತೀವಿ ವಾಪಸ್ಸು. ಇನ್ನು ಮನೆಗೆ ಬಂದು ಇನ್ನು ಪವಿತ್ರ ಅಡುಗೆ ಮಾಡಿತ್ತು. ಇನ್ನು ನಮ್ಮ ಮನೆಯವ್ರಿಗೆ ಊಟಕ್ಕೆಲ್ಲ ಹಾಕ್ಕೊಟ್ಬಿಟ್ಟು ಅವ್ರು ಹೋದ್ಮೇಲೆ ಇನ್ನು ನಾವು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಊಟ ಕೂಡ ಆಗಿತ್ತು. ಇನ್ನು ಊಟ ಮುಗಿದ ತಕ್ಷಣವೇ ಇನ್ನು ಪವಿತ್ರ ಬಂದು ಮಾವಿನಕಾಯಿ ಕಟ್ ಮಾಡಿದ್ಲು. ಅಂದರೆ ಮಾವಿನ ಹಣ್ಣು, ತುಂಬ ಮಾವಿನ ಹಣ್ಣಿದ್ದು ಮನೆಯಲ್ಲಿ, ತಿನ್ನೋರೇ ಯಾರೂ ಇಲ್ಲ, ಅಷ್ಟು ಮಾವಿನ ಹಣ್ಣಿದ್ದಾವೆ. ಅಂದರೆ ಅಷ್ಟೊಂದು ಫುಲ್ಲು ಕೂಡ ಹಣ್ಣಾಗ್ಬಿಟ್ಟಿದ್ದಾವೆ. ಮತ್ತು ಎಲ್ಲರ ಮನೇಲಿ ಕೂಡ ಸುಮಾರು ಹಣ್ಣೆಲ್ಲ ಇದ್ದಾವೆ. ಯಾರಿಗಾದ್ರೂ ಕೊಡೋಣ ಅಕ್ಕಪಕ್ಕದವ್ರು ಅಂದ್ರೂ ಕೂಡ ಅವ್ರ ಮನೇಲಿ ಅಷ್ಟೇ ಚೀಲ ಚೀಲ ಇರ್ತವೆ, ಬುಟ್ಟಿ ಬುಟ್ಟಿ ಇರ್ತವೆ. ಅಯ್ಯೋ ನಮ್ಮ ಮನೇಲೇ ತಿನ್ನೋಕ್ಕೆ ಆಗ್ತಾಯಿಲ್ಲ, ಇನ್ನು ನಾವಿನ್ನೇನು ತಿನ್ನೋಣ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊಂದು ಹಣ್ಣಿದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು ಫುಲ್ಲು ಹಣ್ಣಾಗ್ಬಿಟ್ಟಿದ್ದಾವೆ, ಎಲ್ಲ ಒಂದು ಚೀಲಕ್ಕೆ ತುಂಬಿಸಿಟ್ಟಿದ್ರು. ಇನ್ನು ನೋಡ್ತಾ ಇರ್ಬೋದು ಎಷ್ಟೊಂದಿದೆ ಅಂತೇಳ್ಬಿಟ್ಟು. ಇನ್ನು ಅಷ್ಟರಲ್ಲಿ ನಮ್ಮ ಯೋಶಿತ ಕೂಡ ಮಲ್ಕೊಂಡು ಎದ್ಲವಾಗ ತಾನೇ. ಯಾಕೋ ಫುಲ್ಲು ಡಲ್ಲಾಗಿದ್ಲು. ಇನ್ನು ಜ್ವರ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದ್ವು ಅವಳಿಗೆ. ಅದು ತುಂಬ ಗಟ್ಟಿ ಇದು, ಅಪ್ಪ ಗಟ್ಟಿ ಅಂದರೆ ಸಿಕ್ಕಾಪಟ್ಟೆ. ಅಷ್ಟು ಸುಲಭವಾಗಿ ಇವಳು ಮಲಗೋದಿಲ್ಲ. ಹೇಳಬೇಕಂದ್ರೆ ಬೇಗ ಜ್ವರ ಅದೆಲ್ಲ ಏನು ಬರೋದಿಲ್ಲ. ಬಂದ್ರಂತೂ ಸುಮಾರಾಗೆ ಬಂದ್ರಂತೂ ಸ್ವಲ್ಪ ತುಂಬ ಹಠ ಮಾಡ್ತಾ ಇರ್ತಾಳೆ, ಇಲ್ಲಾಂದ್ರಂತೂ ಅಳೋದೇ ಇಲ್ಲ, ಅಷ್ಟು ಚೆನ್ನಾಗಿರ್ತಾಳೆ ಅವಳು ಆ್ಯಕ್ಟಿವಾಗಿ. ಇನ್ನು ನಮ್ಮ ಗುಂಡ ಕೂಡ, ನಮ್ಮ ಯೋಶಿತ ಎದ್ಲು, ನಮ್ಮ ಗುಂಡ ಕೂಡ ಮಲ್ಕೊತಾ ಇದ್ದ. ಇದು ಮಧ್ಯಾಹ್ನ ಟೈಮು. ಇಲ್ಲಿ ಕೋಳಿ ನೋಡ್ತಾ ಇರ್ಬೋದು. ನಮ್ಮ ಮನೇಲಿ ಹೇಗಂದರೆ ನಮಗೆ ಊಟ ಕಮ್ಮಿ ಆದರೂ ಪರವಾಗಿಲ್ಲ, ಕೋಳಿಗಳಿಗೆ ಮಾತ್ರ ಚೆನ್ನಾಗಿ ಅಕ್ಕಿ ಹಾಕಬೇಕು. ನಮ್ಮ ಮಾವನ ರೂಲ್ಸ್ ಇದು. ಇನ್ನು ಚೀಲದಲ್ಲಿ ಅಕ್ಕಿ ಇದಾವೋ ಇಲ್ವೋ ಅನ್ನೋದು ಕೂಡ ನೋಡೋದಿಲ್ಲ, ಅಷ್ಟು ಚೆನ್ನಾಗೆ ಕೋಳಿಗಳು ಮಾತ್ರ ಚೆನ್ನಾಗಿ ಸಾಕ್ತಾ ಇರ್ತಾರೆ. ಇಲ್ಲಂತೂ ಮನೆ ಮನೆಗೂ ಕೋಳಿಗಳೆಲ್ಲ ಸಾಕಿದ್ದಾರೆ. ಇನ್ನು ನಾವು ಕೂಡ ಸಾಕಿದ್ದೀವಿ. ಇನ್ನು ಸುಮಾರು ಇದ್ದಾವೆ, ಅವಿನ್ನೂ ಬಂದಿರಲಿಲ್ಲ. ನಮ್ಮ ಮಾವ ಎಲ್ಲ ಕರಿತಾ ಇತ್ತು. ಇನ್ನು ಅವು ಕೂಡ ಬಂದು ಬಂದು ಅಕ್ಕಿ ತಿನ್ಕೊಂಡು ಹೋಗ್ತಾ ಇದ್ವು. ಇನ್ನು ಅಕ್ಕಿ ಕೂಡ ಇಡ್ತಾರೆ. ಮತ್ತು ನೈಟ್ ಏನಾದರೂ ಸ್ವಲ್ಪ, ಬೆಳಗ್ಗೆ ಸ್ವಲ್ಪ ಏನಾದರೂ ಅನ್ನ ಇಲ್ಲ ಮುದ್ದೆ ಏನಾದರೂ ಉಳಿದಿದ್ರೆ ಅದನ್ನು ಕೂಡ ಕೋಳಿಗೆ ಹಾಕ್ತಾ ಇರ್ತಾರೆ. ಮತ್ತು ಅಂಗನವಾಡಿಯಲ್ಲಿ ಪುಷ್ಟಿ ಇದು ಕೊಡ್ತಾರಲ್ಲ ಮಕ್ಕಳಿಗೆ ಅಂತೇಳ್ಬಿಟ್ಟು, ಅದು ಸ್ವಲ್ಪ ಜಾಸ್ತಿನೇ ಇರುತ್ತಲ್ವ, ಇನ್ನು ಅದು ಕೂಡ ಸ್ವಲ್ಪ ಆ ಪುಷ್ಟಿ ಪೌಡ್ರು ಕೂಡ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಉಂಡೆ ಉಂಡೆ ಮಾಡಿ ಕೂಡ ಕೋಳಿಗೆ ಹಾಕ್ತಾನೆ ಇರ್ತಾರೆ. ಅಷ್ಟು ಚೆನ್ನಾಗಿ ಸಾಕ್ತಾರೆ ನಮ್ಮ ಮಾವ ಕೋಳಿಗಳನ್ನಂತೂ. ಇನ್ನು ಯೋಶಿತನೂ ಎದ್ಲು, ಇನ್ನು ನಮ್ಮ ಗುಂಡನೂ ಎದ್ಬಿಟ್ಟ. ಇನ್ನು ಆಟ ಆಡ್ತಾ ಇದ್ದಾರೆ ಇವಾಗ ಅಣ್ಣ ತಂಗಿ.
ನಮ್ಮ ಧನುವಿತ್ ಬಂದು ಅವನು ಅಂಗನವಾಡಿಗೆ ಹೋಗಿದ್ದ, ಅದಕ್ಕೋಸ್ಕರ ಇನ್ನು ಇವರಿಬ್ಬರೇ ಹೋಗಿರೋದು. ಇನ್ನು ನಮ್ಮ ಮನೇಲಂತೂ ಬೀಡಿ ಸುತ್ತ ಕೆಲಸ ಅಂದರೆ ನಮ್ಮ ಅತ್ತೆ ಕೂಡ ಫಸ್ಟ್ಗೆ ಬೀಡಿ ಸುತ್ತಾ ಇದ್ದರು. ಅವ್ರು ಸುಮಾರು ವರ್ಷಗಳಿಂದನೂ ಬೀಡಿ ಕೆಲಸ ಮಾಡ್ತಾನೆ ಇದ್ದಾರೆ. ಇನ್ನು ನಾವು ಮದುವೆ ಆದಾಗಿಂದಂತೂ ನಮ್ಮ ಪವಿತ್ರ ಸ್ವಲ್ಪ ಕಲ್ತ್ಕೊಂಡಿದ್ದಾಳೆ. ಇನ್ನು ನನಗಂತೂ ಬರೋದೇ ಇಲ್ಲ ಬೀಡಿ ಸುತ್ತೋದಕ್ಕೆ, ಅದು ಸ್ವಲ್ಪ ಗ್ರಿಪ್ ಸಿಗೋಲ್ಲ ನನಗೆ, ಅದಕ್ಕೋಸ್ಕರ ನಾನು ಅದನ್ನು ಕಲ್ತ್ಕೊಳಕ್ಕಾಗಲಿಲ್ಲ ನನಗೆ. ಇನ್ನು ನಮ್ಮ ಪವಿತ್ರ ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳೆಲ್ಲ ಸ್ವಲ್ಪ ಸುಧಾರಿಸ್ಕೊಂಡ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಮಾತ್ರ ಬೀಡಿ ಸುತ್ತಾ ಇರ್ತಾಳೆ. ಇದು ಹೆಣ್ಮಕ್ಳು ಮನೇಲಿದ್ಬಿಟ್ಟು ಇನ್ನೇನು ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ, ಇನ್ನೇನು ಕೆಲಸ ಮಾಡೋದಕ್ಕಾಗಲ್ಲ ಸದ್ಯಕ್ಕೆ. ಇದು ಕೂಡ ತುಂಬ ಕಷ್ಟ ಅಂತಲೇ ಹೇಳ್ಬೋದು, ಬೀಡಿ ಸುತ್ತ ಕೆಲಸ ಅಷ್ಟು ಕೆಲಸ ಇರುತ್ತೆ ಇದು. ಇನ್ನು ಇದೆಲ್ಲ ಎಲೆ ಎಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ಅದು ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡಿಕೊಂಡು ಮತ್ತು ಬೀಡಿ ಎಲ್ಲ ಸುತ್ತಿ ಅದಕ್ಕೆ ಹೊಗೆ ಸೊಪ್ಪೆಲ್ಲ ತುಂಬಿ ತುಂಬ ಪ್ರೊಸೆಸ್ ಇದೆ ಇದೆಲ್ಲ. ಅಷ್ಟು ಇದೆಲ್ಲ ಭಾಳ ತುಂಬ ಟೈಮ್ ಕೂಡ ಹಿಡಿಯುತ್ತೆ. ನಮ್ಮ ಅತ್ತೆ ಅಂತೂ ಎಷ್ಟು ಫಾಸ್ಟಾಗಿ ಸುತ್ತಾರೆ ಅಂದರೆ, ನಮ್ಮ ಅತ್ತೆ ಸದ್ಯಕ್ಕೆ ಊರಲ್ಲಿಲ್ಲ, ಊರಿಗೆ ಹೋಗಿದ್ದಾರೆ. ಅವ್ರು ನೆಕ್ಸ್ಟು ನಾನು ಊರಿಗೆ ಹೋಗೋಷ್ಟೊತ್ತಿಗೆ ಅವ್ರು ಬಂದ್ರಂತೂ ತೋರಿಸ್ತೀನಿ ಸ್ವಲ್ಪ ವೀಡಿಯೋ ಮಾಡಿಬಿಟ್ಟು ನಮ್ಮ ಅತ್ತೆ ಯಾವ ಥರ ಬೀಡಿ ಸುತ್ತಾರೆ ಅಂತೇಳ್ಬಿಟ್ಟು. ಹಂಗು ಹಿಂಗು ಮಾತಾಡಿಕೊಂಡೇ ಸುತ್ತಿಬಿಡ್ತಾರೆ, ಅಷ್ಟು ಫಾಸ್ಟಾಗಿ ಸುತ್ತಾರೆ. ಅವ್ರಿಗೆ ಮುಂಚೆಯಿಂದನೇ ಅಭ್ಯಾಸ ಇದೆ ಅಲ್ವಾ, ಅದಕ್ಕೆ ಬೇಗ ಸುತ್ತಾರೆ. ಇನ್ನು ನಮ್ಮ ಯೋಶಿತ ಇನ್ನೊಂದು ಸತಿ ಮಲ್ಕೊಂಬಿಟ್ಟು ಇನ್ನು ಎದ್ಲು ಅವಳು ಕೂಡ. ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಗುರುವಾರದ ವ್ಲಾಗ್ ಇದು. ಇನ್ನು ನಾನು ಬುಧವಾರ ಸಾಯಂಕಾಲ ಬರಬೇಕಾದ್ರೇ ನಾವು ಬಟ್ಟೆ ಎಲ್ಲ ತೊಗೊಂಬಂದಿದ್ವಿ. ಇನ್ನು ಮಾವನ ಬಟ್ಟೆ ಮತ್ತು ನಮ್ಮ ಪವಿತ್ರದ್ದು, ನಮ್ಮ ಭಾವಂದು ಎಲ್ಲ ಮಕ್ಕಳದ್ದು ಸ್ವಲ್ಪ ಸ್ವಲ್ಪ ಬಟ್ಟೆ ಇತ್ತು. ಇನ್ನೊಂದು ವಿಷಯ ಅಂದರೆ ನೀರಿಂದಂತೂ ಸಿಕ್ಕಾಪಟ್ಟೆ ಬರ ಆಗಿಬಿಟ್ಟಿದೆ ನೀರಿಂದು. ಹೇಳ್ಬೇಕಂದ್ರೆ ನಮ್ಮೂರು ಚಿಕ್ಕೂರು ಆದರೂ ಕೂಡ ನೀರೇ ಬಿಡ್ತಾಯಿಲ್ಲ ಸರಿಯಾಗಿ. ಒಂದು ವಾರ ಆಯ್ತೇನೋ ಅನಿಸುತ್ತೆ ನೀರು ಬಿಟ್ಬಿಟ್ಟು. ಇನ್ನು ದೂರದಿಂದ ಹೋಗಿ ಹೊತ್ಕೊಂಬರ್ಬೇಕು ನೀರು. ಇನ್ನು ತುಂಬ ಕಷ್ಟ ಆಗ್ತಿತ್ತು. ಇನ್ನು ಮನೇಲಿ ಮಕ್ಕಳಿರೋದ್ರಿಂದ ಕೂಡ ಬಟ್ಟೆ ಅಂತೂ ಜಾಸ್ತಿ ಇರ್ತವೆ, ಮತ್ತು ಮಕ್ಕಳಿಗೆ ಡೈಲಿ ಸ್ನಾನ ಮಾಡಿಸ್ಬೇಕು, ಅದೆಲ್ಲ ಭಾಳ ಇರುತ್ತೆ ಅಡುಗೆ ಕೆಲಸ. ಮತ್ತು ಸ್ವಲ್ಪ ಹೊತ್ತು ಅಂದರೆ ಮನೇಲಿ ಜಾಸ್ತಿ ಜನ ಇರ್ತೀವಲ್ವ, ನೀರು ಬೇಕೇ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಇನ್ನು ಬಳಸ್ಕೊಳ್ಳೋದಕ್ಕೂ ಮತ್ತು ಅಡುಗೆ ಮಾಡೋದಕ್ಕೂ ಅಷ್ಟು ಕಷ್ಟ ಆಗಿಬಿಟ್ಟಿದೆ ನೀರ್ದು. ಅದಕ್ಕೋಸ್ಕರ ಇನ್ನು ನಾನು ಬಟ್ಟೆ ಎಲ್ಲ ಹಂಗೆ ಇದ್ವಲ್ಲ, ಇನ್ನು ನಾನೇ ತೊಗೊಂಬಂದ್ಬಿಟ್ಟೆ. ತೋಟದಲ್ಲಿ ಹೆಂಗೋ ನೀರು ಜಾಸ್ತಿ ಬರುತ್ತಾ ಇರುತ್ತಲ್ವ, ಅಲ್ಲೇ ಒಗೆದು ಬಿಡೋಣ ಅಂತೇಳ್ಬಿಟ್ಟು ಎಲ್ಲ ತೊಗೊಂಬಂದಿದ್ದೆ. ತೊಗೊಂಬಂದ ತಕ್ಷಣ ಇವತ್ತು ಅಂದರೆ ಬೆಳಗ್ಗೆ ಮನೆ ಹತ್ರ ಹೋಗಲಿಲ್ಲ ನಾನು, ಫಸ್ಟ್ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಹೋಗೋಣ ಅಂತೇಳ್ಬಿಟ್ಟು. ಇನ್ನು ನಮ್ಮ ಮನೆಯವರು ಹೋಗಿದ್ರು, ನಮ್ಮ ಮನೆಯವರು ನನ್ನ ಮಗ ಊಟ ತರಕ್ಕಂತ ಹೋಗಿದ್ರು. ಇನ್ನು ಅಷ್ಟರಲ್ಲಿ ನಾನು ಬಂದು ಇವಾಗ ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ಫಸ್ಟು ನೆನೆಸಿಟ್ಬಿಡೋಣ, ಆಮೇಲೆ ತೊಳೆಯೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಆ ಬಕೆಟ್ಗೂ ಮತ್ತು ಎರಡು ಬಕೆಟ್ ತುಂಬ ಸ್ವಲ್ಪ ನೆನೆಸಿಟ್ಟೆ. ಇನ್ನು ಬಾಕ್ಸ್ ಕೂಡ ಹಂಗೆ ಇತ್ತು. ಇನ್ನು ಬಾಕ್ಸ್ ಕೂಡ ಎಲ್ಲ ಸ್ವಲ್ಪ ನೀಟಾಗಿ ಸೋಪ್ ಹಾಕಿ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ಎರಡು ಬಕೆಟ್ ತುಂಬ ನೆನೆಸಿದೆ ಬಟ್ಟೆ. ನಮ್ಮ ಒಂದು ಸ್ವಲ್ಪ ಇದ್ದವು, ನಮ್ಮ ಒಂದು ಸ್ವಲ್ಪ ಮತ್ತು ಮನೆಯಿಂದ ತಂದಿದ್ನಲ್ವ ಆ ಬಟ್ಟೆ ಕೂಡ ಸ್ವಲ್ಪ ಇದ್ದವು, ಅವನು ಕೂಡ ಸ್ವಲ್ಪ ನೆನೆಸಿಟ್ಬಿಟ್ಟು ಇವಾಗ ಎಲ್ಲ ಒಗಿತಾ ಇದ್ದೀನಿ. ನಮ್ಮ ಬಟ್ಟೆ ಅಂತೂ ಸ್ವಲ್ಪ ಕೊಳೆ ಆಗಿರಲಿಲ್ಲ, ಇನ್ನು ಬೇಗ ಬೇಗನೆ ಒಗ್ದಾಕ್ತೆ. ಇನ್ನು ಮನೇಲಿ ಬಟ್ಟೆ ಮಾವಂದು ಅದೆಲ್ಲ ಸ್ವಲ್ಪ ಜಾಸ್ತಿ ಸ್ವಲ್ಪ ಕೊಳೆ ಆಗಿತ್ತು, ಅದು ಕೂಡ ಸ್ವಲ್ಪ ಚೆನ್ನಾಗೆಲ್ಲ ಜಾಸ್ತಿ ಟೈಮ್ ಹಿಡೀತು. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಕುತ್ಕೊಂಡೆಲ್ಲ ಒಗ್ದಾಕ್ತೆ ನೀಟಾಗಿ. ಇನ್ನು ನಮಗಂತೂ ತುಂಬ ಕಷ್ಟ ಆಗಿಬಿಡ್ತಿತ್ತು ಈ ತೋಟ ಇಲ್ಲ ಅಂತಂದಿದ್ರಂತೂ. ಇನ್ನು ಬಟ್ಟೆ ಒಗೆಯೋದು, ನೀರು ಸೇದೋದಂತೂ ಭಾಳ ಕಷ್ಟ ಆಗ್ತಾಯಿತ್ತು. ಇನ್ನು ನಮ್ಮ ಮಾವ ಬಂದು ಪಾಪ ಅಂದರೆ ಊರ ಮುಂದೆ ಬಂದುಬಿಟ್ಟು ಟ್ಯಾಂಕಿಲೆಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ ನೀರು. ನಲ್ಲಿಗಂತೂ ಬಿಡ್ತಾನೆ ಇಲ್ಲ, ಅಷ್ಟು ಪ್ರಾಬ್ಲಮ್ ಆಗಿಬಿಟ್ಟಿದೆ ನೀರು ಮಾತ್ರ. ಕುಡಿಯೋದು ಕೂಡ ಸ್ವಲ್ಪ ಕಷ್ಟ ಆಗಿದೆ. ಇನ್ನು ಅದಕ್ಕೋಸ್ಕರ ಕೂಡ ನೋಡ್ಕೊಂಡು ಯೂಸ್ ಮಾಡಬೇಕು ನೀರು ಮಾತ್ರ, ಅಷ್ಟೊಂದು ಕಷ್ಟ. ಇನ್ನು ಮಳೆ ಅಂತೂ ಬರ್ತಾನೆ ಇಲ್ಲ ನಿಜವಾಗ್ಲೂ. ಈ ಕಡೆ ಸೈಡು ಮಳೆ ಅಂತೂ ಫುಲ್ಲು ಕಡಿಮೆ ಆಗಿಬಿಟ್ಟಿದೆ. ಅಂದರೆ ಒಂದೆರಡು ದಿನದ ಹಿಂದೆ ಸ್ವಲ್ಪ ಪರವಾಗಿರಲಿಲ್ಲ, ಹಂಗೆ ಮೋಡ ಅದು ಇದು ಆಗ್ತಾಯಿತ್ತು. ಇವಾಗಂತೂ ಮೋಡ ಕೂಡ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬಿಸಿಲು ಗಾಳಿ ಚೆನ್ನಾಗಿ ಬರ್ತಾಯಿದೆ. ಮಳೆ ಅಂತೂ ಎಲ್ಲೋಯ್ತು ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಇನ್ನು ಬೆಳೆ ಅಂತೂ ಎಲ್ಲರೂ ಕೂಡ ಕಂಪಲ್ಸರಿ ಬೆಳೆ ಎಲ್ಲ ಇಟ್ಟಿದ್ದಾರೆ. ಬೆಳೆ ಇಟ್ಬಿಟ್ಟು ಇವಾಗ ಮಳೆ ನೋಡ್ತಾ ಇದ್ದಾರೆ, ಏನು ಮಾಡುತ್ತೋ ಅಂತಲೂ ಗೊತ್ತಿಲ್ಲ ಈ ವರ್ಷ. ಇನ್ನು ನಮ್ಮೂರು ಕೆರೆಯಲ್ಲಂತೂ ಒಂದು ಸ್ವಲ್ಪ ಕೂಡ ನೀರಿಲ್ಲ, ಬರೀ ಫುಲ್ಲು ಜಾಲಿ ಬೆಳೆದ್ಬಿಟ್ಟಿದೆ. ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನಮ್ಮೂರ ಕೆರೆ ಯಾವ ಥರ ಇದೆ ಅಂತೇಳ್ಬಿಟ್ಟು. ನೀರೇ ಇಲ್ಲ, ಒಂದು ಹನಿ ಕೂಡ ನೀರಿಲ್ಲ. ಅದಕ್ಕೋಸ್ಕರ ಏನಾದರೂ ಕುಡಿಯೋ ನೀರಿಗಿನ ಪ್ರಾಬ್ಲಮ್ ಆಯ್ತೇನೋ ಅಂತ ಅನಿಸುತ್ತೆ, ಅಷ್ಟು ಕಷ್ಟ ಆಗಿಬಿಟ್ಟಿದೆ ನೀರಿನ ಮಾತ್ರ. ಇನ್ನು ಅವನ್ನೆಲ್ಲ ಬಟ್ಟೆ ಕೂಡ ಒಗೆದ್ಬಿಟ್ಟು ಇನ್ನು ಲಾಸ್ಟಲ್ಲಿ ಒಂದು ಸ್ವಲ್ಪ ಇದ್ವು, ಅವನು ಎಲ್ಲ ಒಗೆದ್ಬಿಟ್ಟು ಜಾಲಿಸಿ ಒಣಗಾಕೋಣ ಅಂತೇಳ್ಬಿಟ್ಟು ಅವನು ಕೂಡ ಒಗಿತಾ ಇದ್ದೀನಿ. ಇನ್ನು ಸಿಕ್ಕಾಪಟ್ಟೆ ಗಾಳಿ ಫ್ರೆಂಡ್ಸು, ಇನ್ನು ಗೊತ್ತಲ್ವ ಅಡವಿಯಲ್ಲಿ ಇರ್ತೀವಂದ್ರಂತೂ ಇನ್ನು ಮಸ್ತ್ ಗಾಳಿ ಇದ್ದೇ ಇರುತ್ತೆ. ನಾನು ಮೊನ್ನೆ ವೀಡಿಯೋ ಹಾಕಿದ್ನಲ್ವ, ಇದು ಗಾಯತ್ರಿ ಡ್ಯಾಮ್ದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅಲ್ಲಿ ಟೈಮಿಂಗ್ಸ್ ಬಂದುಬಿಟ್ಟು ಇಂಥ ಟೈಮಿಂಗ್ಸ್ ಅಂದರೆ ನಾವು ಹೋಗೋದೇನೆಂದರೆ ಒಂದು 11 ಗಂಟೆ ಮೇಲೆ ಹೋದರೆ ಚೆನ್ನಾಗಿ ಅನಿಸುತ್ತೆ. ಅಷ್ಟರೊಳಗೆ ಯಾರಾದರೂ ಬಂದಿರ್ತಾರೆ, ಆರಾಮ್ಸೆ ನೋಡ್ಕೊಂಡು ಬರ್ಬೋದು. ನಿಜವಾಗ್ಲೂ ಅಲ್ಲಿ ಹೋದ್ರಂತೂ ತುಂಬ ಖುಷಿಯಾಗುತ್ತೆ, ಪ್ಲೇಸ್ ಅಷ್ಟು ಚೆನ್ನಾಗಿದೆ. ಇವಾಗ ಮಳೆ ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಮಳೆನೇ ಬರ್ತಾಯಿಲ್ಲ ಈ ಸೈಡಿಗೆ, ಏನಂತಲೇ ಅರ್ಥ ಆಗ್ತಾಯಿಲ್ಲ. ಇನ್ನು ಬಟ್ಟೆ ಎಲ್ಲ ಒಗೆದು ಎಲ್ಲ ಒಣಗಾಕಿ ಇವಾಗ ನೋಡ್ತಾ ಇರ್ಬೋದು. ಇದು ಫಸ್ಟ್ನೇ ಬೆಳೆ ಇದು ಈ ಮರದಲ್ಲಿ ಹಲಸಿನ ಹಣ್ಣು ಬಿಟ್ಟಿರೋದು. ಅದು 3 ಹಲಸಿನ ಹಣ್ಣು ಒಂದೇ ಇದರಲ್ಲೇ ಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಖುಷಿ ಆಗುತ್ತಂದರೆ, ತುಂಬ ಖುಷಿ ಆಯಿತು ನನಗಂತೂ ನೋಡಿಬಿಟ್ಟು. ನೋಡಿ ಎಷ್ಟು ದೊಡ್ಡ ದೊಡ್ಡ ಸೈಜು ಹಣ್ಣು ಬಿಟ್ಟಿದೆ ಗೊತ್ತಾ ಇದು ಹಲಸಿನ ಹಣ್ಣು ತುಂಬ ಚೆನ್ನಾಗಿ ಬಿಟ್ಟಿತ್ತು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು, ನಮ್ಮ ಮನೆಯವರು ನನ್ನ ಮಗ ಶೆಡ್ ಹತ್ರ ಹೋಗಿದ್ರು. ಇನ್ನು ಹಸುಗಳಿದಾವಲ್ವ, ಸ್ವಲ್ಪ ಎಲ್ಲ ಮೇವೆಲ್ಲ ಹಾಕೋಣ ಅಂತ ಹೇಳಿ. ಇದೆಲ್ಲ ಕೂಡ ಎಳ್ಳಿಕಾಯಿ ಗಿಡ ಮತ್ತು ನಿಂಬೆಹಣ್ಣಿನ ಗಿಡ ಎಲ್ಲ ಇದ್ದಾವೆ, ಮತ್ತು ಮೂಸಂಬಿ ಹಣ್ಣಿದ್ದಾವೆ, ಸುಮಾರು ಗಿಡಗಳಿದ್ದಾವೆ. ಅವೆಲ್ಲ ನನಗೆ ಹೆಸ್ರು ಗೊತ್ತಿಲ್ಲ ಅಷ್ಟೊಂದು. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಬಂದೆ, ಇನ್ನು ಬಟ್ಟೆ ಅಂತೂ ಎಲ್ಲ ಒಣಗಾಕಿದ್ನಲ್ವ, ಗಾಳಿಗೆಲ್ಲ ಬಿದ್ದಿತ್ತು. ಅದನ್ನು ಕೂಡ ಎಲ್ಲ ಎತ್ತಿ ಮತ್ತೆ ಬೇಲಿ ಮೇಲೆ ಹಾಕ್ಬಿಟ್ಟು ಮತ್ತೆ ಶೆಡ್ ಹತ್ರ ಬಂದೆ ನಾನು. ಇದು ಸುಮಾರು ದೊಡ್ಡ ಶೆಡ್ ಅಂತಲೇ ಹೇಳ್ಬೋದು. ಇದರಲ್ಲೆಲ್ಲ ಮುಂಚೆ ತುಂಬ ಇದ್ದು, ಕುರಿ ಎಲ್ಲ ಜಾಸ್ತಿ ಇದ್ವು. ಇನ್ನು ಇವ್ರು ಯಾವಾಗ ನಾವು ತೋಟ ಸೇಲ್ ಮಾಡ್ತೀವೋ ಅನ್ನೋ ಟೈಮಲ್ಲಿ ಅವರೆಲ್ಲ ಸ್ವಲ್ಪ ಮಾರಿಬಿಟ್ರು. ಇನ್ನು ತುಂಬ ಕುರಿ ಇದ್ವು, ಸಿಕ್ಕಾಪಟ್ಟೆ ಕುರಿ ಇದ್ವು ಇಲ್ಲಿ. ಇನ್ನು ಕುರಿ ಕೋಳಿ ಅಂತೂ ಹೇಳೋದಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದಿದ್ವು. ಇನ್ನು ಎಷ್ಟು ಬೇಕಷ್ಟು ಇಟ್ಕೊಂಡ್ಬಿಟ್ಟು ಇನ್ನು ಎಲ್ಲ ಕೂಡ ಮಾರಿಬಿಟ್ಟಿದ್ದಾರೆ.
ಇದು ನೋಡ್ತಾ ಇರ್ಬೋದು ಹಸು. ಇನ್ನು ಟೈಮ್ ಕೂಡ ಆಗಿತ್ತು ಪಾಪ. ಇನ್ನು ಅದಕ್ಕೂ ಕೂಡ ಮೇವು ಹಾಕೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಮೇವೆಲ್ಲ ಹಾಕ್ತಾ ಇದ್ದಾರೆ. ಮತ್ತು ಈ ಕಡೆ ಕೂಡ ಒಂದು ಎರಡು ಹಸುನ ಮೂರು ಹಸುನೇನೋ ಕಟ್ಟಿದ್ರು, ಅವಕ್ಕೂ ಕೂಡ ಇಲ್ಲಿ ಮೇವು ಹಾಕ್ತಾ ಇರ್ತಾರೆ. ಇನ್ನು ಮೇವು ಹಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಕಸ ಗುಡಿಸಿ ಕ್ಲೀನ್ ಮಾಡಿ, ಮತ್ತು ಸ್ವಲ್ಪ ತುಂಬ ಕೆಲಸ ಇದ್ದೇ ಇರುತ್ತೆ, ಖಾಲಿ ಅಂತೂ ಇರೋದಿಲ್ಲ. ಅವರು ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಮತ್ತು ಇಷ್ಟು ದೊಡ್ಡ ತೋಟದಲ್ಲಿ ಪೈಪ್ಗಳ್ದ ಒಂದು ಟೆನ್ಷನ್ನು, ಯಾವ ಗಿಡಕ್ಕೆ ನೀರು ಹೋಗ್ತಾ ಇದೆ, ಯಾವ ಗಿಡಕ್ಕೆ ನೀರು ಹೋಗ್ತಾ ಇಲ್ಲ ಅಂತ ಟೆಸ್ಟ್ ಮಾಡೋದೇ ಒಂದು ಕೆಲಸ ನಮ್ಮ ಮನೆಯವ್ರಿಗೆ. ಪಾಪ ಅಷ್ಟು ಸುತ್ತಾ ಇರ್ತಾರೆ, ಯಾವಾಗ ನೋಡಿದ್ರು ಕೂಡ ಓಡಾಡ್ಕೊಂಡೇ ಇರಬೇಕು. ಇನ್ನು ಪಾಪ ಚಿಕ್ಕವು ಒಂದು ಎರಡೇ ಎರಡು ಕುರಿ ಇದ್ದಾವೆ, ಇವು ಬಿಟ್ಟರೆ ಇನ್ನು ಅಲ್ಲಿ ಏನೂ ಇಲ್ಲ. ಹಸುಗಳು ಮತ್ತು ಎರಡು ಕುರಿಗಳಿದ್ದಾವೆ, ಮತ್ತು ಒಂದೆರಡು ಚಿಕ್ಕ ನಾಯಿ ಮರಿಗಳಿದ್ದಾವೆ ಅಷ್ಟೇ. ಇಷ್ಟು ದೊಡ್ಡ ಶೆಡ್ ಇದು. ಇಲ್ಲೆಲ್ಲ ಅವಾಗ ತುಂಬ ಚೆನ್ನಾಗಿತ್ತು. ಇನ್ನು ಎಲ್ಲ ಯಾವಾಗ ಮಾರಿಬಿಟ್ರು ಅದೆಲ್ಲ ಸ್ವಲ್ಪ ನೋಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಇದೆ. ಈ ಕಡೆ ಬಂದುಬಿಟ್ಟು ಡ್ರಿಪ್ ಪೈಪ್ ನೋಡಿ ಎಷ್ಟೊಂದೆಲ್ಲ ಸುತ್ತಿ ಸುತ್ತಿ ಹಾಕಿದ್ದಾರೆ. ಇನ್ನು ಅಲ್ಲೆಲ್ಲ ಹಸುಗೆಲ್ಲ ಮೇವೆಲ್ಲ ಹಾಕ್ಬಿಟ್ಟು ಇನ್ನು ವಾಪಸ್ ಬಂದ್ವಿ ಹೋಗೋಣ ಅಂತೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಆಗಲೇ ನಮ್ಮ ಮನೆಯವರಂತೂ ಪೈಪೆಲ್ಲ ಹುಡುಕ್ತಾ ಇದ್ದಾರೆ, ಏನು ಎಲ್ಲಿ ಪೈಪು ಕಳ್ಸ್ಕೊಂಡಿದೆ, ಎಲ್ಲಿ ನೀರು ಹೋಗ್ತಾ ಇಲ್ಲ ಗಿಡಕ್ಕಂತ ಹೇಳಿ ಎಲ್ಲ ಸ್ವಲ್ಪ ಚೆಕ್ ಮಾಡಿಕೊಂಡು ಹಂಗೆ ಹೋಗೋಣ ಅಂತೇಳ್ಬಿಟ್ಟು ನಾವು ಹೋದ್ವಿ. ಇನ್ನು ಹೋದ ತಕ್ಷಣವೇ ಇನ್ನು ನಾವು ಕೂಡ, ಇನ್ನು ನಮ್ಮ ಮನೆಯವರು ಮತ್ತು ನನ್ನ ಮಗ ಕೂಡ ಸ್ನಾನ ಮಾಡ್ಕೊಂಡ್ರು ಅವರು. ಇನ್ನು ಸ್ನಾನ ಮಾಡಿಕೊಂಡು ಮನೆ ಹತ್ರ ಹೋಗೋಣ ಅಂತೇಳ್ಬಿಟ್ಟು ಇನ್ನು ಅಷ್ಟರೊಳಗೆ ಬಟ್ಟೆ ಕೂಡ ಆಗಲೇ ತುಂಬ ಬಿಸಿಲಿತ್ತು, ಚೆನ್ನಾಗಿ ಬಿಸಿಲು ಬಂದಿತ್ತು, ಗಾಳಿ ಕೂಡ ಚೆನ್ನಾಗಿ ಬೀಸ್ತಾ ಇತ್ತಲ್ವ, ಬೇಗನೆ ಒಣಗಿಬಿಟ್ಟು ನಿಜವಾಗ್ಲೂ ಬೇಲಿ ಮೇಲೆ ಹಾಕಿದ್ದಕ್ಕೆ ಮೇಲಾಯ್ತು ಅಂತ ಅನ್ನಿಸ್ತು. ನಾನು ಮೊನ್ನೆ ಬಟ್ಟೆ ಒಗ್ದಿದ್ನಲ್ವ, ಅದೆಲ್ಲ ಸ್ವಲ್ಪ ಮೇಲ್ಗಡೆ ತೊಗೊಂಡೋಗಿ ಕಂಬಿಗೆ ಹಾಕಿ ಅವು ಕೆಳಗೆ ಬಿದ್ದು ತುಂಬ ರಿಸ್ಕ್ ತೊಗೊಂಬಿಟ್ಟೆ ನಾನು. ಓಡಾಡೋದೇ ನಂಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಸುಮ್ಮನೆ ಬೇಡಪ್ಪ ಅದೆಲ್ಲ ಪಜಿತೆ ಅಂತೇಳ್ಬಿಟ್ಟು ಬೇಲಿ ಮೇಲೆ ಹಾಕಿದ್ದೆ. ನಿಜವಾಗ್ಲೂ ಎಷ್ಟು ಬೇಗ ಒಣಗಿದ್ವು ಅಂದರೆ ಚೆನ್ನಾಗಿ ಒಣಗಿದ್ವು. ಇನ್ನು ಹೆಂಗೋ ಮನೆಗೆ ಹೋಗ್ತೀನಲ್ವ ಅಂತೇಳ್ಬಿಟ್ಟು ಇನ್ನು ಎಲ್ಲ ಕೂಡ ಬಟ್ಟೆ ಅವ್ರ ಬಟ್ಟೆ ನಮ್ಮ ಬಟ್ಟೆ ಎಲ್ಲ ಡಿವೈಡ್ ಮಾಡಿಬಿಟ್ಟು ಇನ್ನು ಫೋಲ್ಡ್ ಮಾಡಿ ಒಂದು ಚಿಕ್ಕದು ಗಂಟು ಕಟ್ಕೊಂಡು ತೊಗೊಂಡೋಗೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಅಷ್ಟರೊಳಗೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ಟು ಇನ್ನು ಸ್ನಾನ ಮಾಡ್ಕೊಂಡು ಬಂದಿದ್ದರು. ಬಂದುಬಿಟ್ಟು ಇನ್ನು ಅವರು ಕೂಡ ರೆಡಿ ಆಗ್ತಾಯಿದ್ರು ಹೋಗೋಣ ಅಂತೇಳ್ಬಿಟ್ಟು. ಇನ್ನು ಬೆಳಗ್ಗೆನೂ ಹೋಗೋಕ್ಕಾಗಲಿಲ್ಲ ನನಗೆ, ಬಟ್ಟೆ ಕೆಲಸ ಇರೋದ್ರಿಂದ. ಇನ್ನು ಇವಾಗ ಹೋದರೆ ಮತ್ತೆ ಸಾಯಂಕಾಲ ಬರ್ಬೋದು ವಾಪಸ್ ಅಂತ ಹೇಳಿ ಇನ್ನು ಇವಾಗೆಲ್ಲ ಸ್ವಲ್ಪ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಟೈಮ್ ಬಂದು 1:15 ಏನಾಗಿತ್ತು ಅಷ್ಟೇನಾ. ಅಷ್ಟರೊಳಗೆ ಅಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಟ್ವಿ ನಾವು. ಇನ್ನು ಚಿಕ್ಕದೊಂದು ಲುಂಗಿಗೆ ಗಂಟಲ್ಲೆಲ್ಲ ಕಟ್ಕೊಂಡಿದ್ದೆ, ನಮ್ಮ ಮಾವನ ಲುಂಗಿ ಇತ್ತಲ್ವ ಅದರಲ್ಲೆಲ್ಲ ಮಡ್ಚಿಟ್ಬಿಟ್ಟು ಇನ್ನು ಗಂಟು ಕಟ್ಟಿದ್ದೆ ಚಿಕ್ಕದು. ಇನ್ನು ನನ್ನ ಮಗಂತೂ ಸ್ವಿಚ್ ನೋಡಿದ್ರೆ ಸಾಕು, ಒಂದು ಲೈಟ್ ಹಾಕೋದು ಲೈಟ್ ಆಫ್ ಮಾಡೋದು ಬರೀ ಅದೇ ಕೆಲಸ ಮಾಡ್ತಾ ಇರ್ತಾನೆ. ನಮ್ಮ ಮನೆಯವರಂತೂ ಸುಮ್ಮನೆ ಹಂಗೆ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ, ಆದರೂ ಕೂಡ ಅವ್ನು ಬಿಡೋದೇ ಇಲ್ಲ, ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನಾದರೂ ಕೂಡ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೊತಾ ಇರ್ತಾರೆ. ತೋಟದಲ್ಲಿ ಇದ್ದೀವಿ ಅಂದರೆ ಭಾಳ ಹುಷಾರಾಗಿರಬೇಕು ಮಕ್ಳ ವಿಷಯದಲ್ಲಿ ಮಾತ್ರ. ಒಂಚೂರು ಏನಾದರೂ ಸ್ವಲ್ಪ ಯಾಮಾರಿಬಿಟ್ರಂತೂ ಇನ್ನು ಮುಗ್ದೇ ಹೋಯ್ತು. ಒಂದು ಸ್ವಲ್ಪ ಭಯನೇ ಆಗುತ್ತೆ ನಿಜವಾಗ್ಲೂ ತೋಟದಲ್ಲಿ ಮಕ್ಳು ಕಟ್ಕೊಂಡಿರೋದಂದರೆ ಭಾಳ ಕಷ್ಟ.
ಇನ್ನು ಇಬ್ಬಿಬ್ಬರು ನೋಡಿಕೊಂಡ್ರು ಕೂಡ ಒಂದೊಂದು ಸತಿ ಕಷ್ಟ, ಅಷ್ಟು ಒಂದಿದು. ಇನ್ನು ನನ್ನ ಮಗಂತೂ ಗೊತ್ತಲ್ಲ ಎಷ್ಟು ತರಲೆ ಮಾಡ್ತಾ ಇರ್ತಾನೆ, ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರಲ್ಲ ಅವನು, ಅಷ್ಟು ಇದು ಮಾಡ್ತಾ ಇರ್ತಾನೆ. ಇನ್ನು ಹೇಳ್ದೆ ಬನ್ನಿ ನಮ್ಮ ಮನೆಗೆ ಬಿಟ್ಟು ಬನ್ನಿ ನಮ್ಮನ್ನು ಅಂತ ಹೇಳ್ದೆ. ಇನ್ನು ನಮ್ಮ ಮನೆಯವ್ರನ್ನ ಮನೆಗೆ ಬಿಟ್ಟು ಮತ್ತೆ ವಾಪಸ್ ಬರಬೇಕು ತೋಟಕ್ಕೆ. ಇನ್ನು ಟೈಮ್ ಕೂಡ ಇನ್ನು ತುಂಬ ಕಮ್ಮಿ ಇತ್ತು, ಅಂದರೆ ಇನ್ನು ಒಂದು ಕಾಲು ಏನಾಗಿತ್ತು ಟೈಮು. ಇನ್ನು ಸಂಜೆವರೆಗೂ ಸುಮ್ಮನೆ ಏನು ಮಾಡೋದಿಲ್ಲ ಅಂತೇಳ್ಬಿಟ್ಟು ಮನೆಗಾದರೂ ಹೋದರೆ ಸ್ವಲ್ಪ ಏನಾದರೂ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬಂದ್ವಿ. ಇನ್ನು ಬಂದ ತಕ್ಷಣ ನಮ್ಮ ಭಾವ ಇದ್ದು ಇವ್ರಿಗೆ ಬಂದು ಬೆಲ್ಲದಣ್ಣಿನ ಜ್ಯೂಸ್ ಮಾಡಿಕೊಟ್ರು, ಕುಡಿತಾ ಇದ್ದಾರೆ. ಬೆಲ್ಲದಣ್ಣು ಅಷ್ಟೇ ತುಂಬ ಸಿಗುತ್ತೆ ಈ ಕಡೆ ಸೈಡು. ನಿಜವಾಗ್ಲೂ ಕೆಲವರೆಲ್ಲ ಸಿಟಿಯಲ್ಲೆಲ್ಲ ದುಡ್ಡು ಕೊಟ್ಟು ತಿಂತಾ ಇರ್ತಾರೆ. ಬೆಲ್ಲದಣ್ಣು ಸಿಕ್ಕರೆ ಸಾಕು ಅವ್ರಿಗೆ, ಒಂಥರ ಬೆಲ್ಲ ಸಿಕ್ದಂಗೆ ಅನಿಸ್ತಾ ಇರುತ್ತೆ. ಬಟ್ ಈ ಕಡೆ ಅಂತೂ ಎಲ್ಲಿ ನೋಡಿದ್ರು ಕೂಡ ಬೆಲ್ಲದಣ್ಣಿನ ಗಿಡ ಜಾಸ್ತಿನೇ ಇದ್ದಾವೆ. ಇನ್ನು ಕಿತ್ಕೊಂಬಂದಿದ್ರೇನೋ ಅದನ್ನು ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ ಪೌಡ್ರ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಕೊಟ್ಟಿದ್ದಾರೆ, ಕುಡೀಲಿ ಮಕ್ಳು ಅಂತ ಹೇಳ್ಬಿಟ್ಟು. ನಮ್ಮ ಧನು ಅಂತೂ ಚೆನ್ನಾಗಿ ಕುಡಿತಾನಪ್ಪ, ಇಷ್ಟಪಟ್ಟು ಕುಡಿತಾನೆ. ಅವನು ಏನೇ ಆದರೂ ಕೂಡ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಅವನು ಆ ಥರ ಅನ್ನೋದೇ ಇಲ್ಲ. ಒಟ್ಟು ಏನಾದರೂ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದಂತ ಹೇಳಿಬಿಟ್ರೆ ಸಾಕು, ಚೆನ್ನಾಗಿ ಕುಡಿತಾ ಇರ್ತಾನೆ. ಇನ್ನು ಸದ್ಯ ಇಬ್ಬರು ಕೂಡ ಹೆಂಗೆ ಕುಡಿತಾ ಇದ್ರು ಅಣ್ಣ ತಮ್ಮಂದರು. ಇನ್ನು ನಮ್ಮ ಯೋಷಿತ ಕೂಡ ಆಗಲೇ ಆಟ ಆಡ್ಕೊತಾ ಇದ್ಲು. ಅವಳಿಗೆ ಪಾಪ ಫುಲ್ಲು ಜ್ವರ ಬಂದುಬಿಟ್ಟಿದೆ, ಹಂಗೆ ಕೂಡ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಹಂಗೆ ನಮ್ಮ ಪವಿತ್ರ ಸ್ವಲ್ಪ ಸಿರಪ್ ಎಲ್ಲ ಹಾಕ್ಬಿಟ್ಟು ಇನ್ನು ಹಂಗೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊತಾ ಇದ್ದಾಳೆ. ಇನ್ನು ಕಂಪಲ್ಸರಿ ಬೀಡಿ ಕೆಲಸ ಇದ್ದಿದ್ದೆ. ಇನ್ನು ಇದು ನೈಟು ಇನ್ನು ಊಟ ಎಲ್ಲ ಕಟ್ಕೊಂಡು ಬಂದ್ವಿ. ಬಂದ ತಕ್ಷಣ ಇನ್ನು ಅಪ್ಪ ಮಗ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, DJ song ಹಾಕ್ಕೊಂಡು. ಹೆಂಗೋ ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಅವನ ಖುಷಿನೇ ನಮ್ಮ ಖುಷಿ. ಇನ್ನು ಅದಕ್ಕೋಸ್ಕರ ಅವನು ಆಟ ಆಡಲಿ, ಸ್ವಲ್ಪ ಡ್ಯಾನ್ಸ್ ಮಾಡಲಿ ಅಂತ ಹೇಳ್ಬಿಟ್ಟು ಇನ್ನು ಮಾಡಿಸ್ತಾಯಿದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.